ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಲಲಿತಾ ಸಿಸ್ಟರ್, ನೀವು ಅಕ್ಕ ಮಾಡಿಸಿದ ಪದಕವನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸಿ, ಅಂದರೆ ತುಂಬ ಹತ್ತಿರದಿಂದ ತೋರಿಸಿ ಅಂತ ಕೇಳಿದ್ರಿ. ಸೊ ನಾನು ಇವತ್ತು ನಿಮಗೆ ಆ ಪದಕವನ್ನು ತೋರಿಸ್ತಾ ಇದ್ದೀನಿ. ಅದು ತೋರಿಸೋದಕ್ಕೂ ಮುಂಚೆ ಒಂದೆರಡು ವಿಷಯ ಹೇಳಬೇಕಿತ್ತು. ಇದೇ ಮಾರ್ಚ್ ಐದನೇ ತಾರೀಕು ಅಕ್ಕಂದು ಬರ್ತ್ಡೇ ಇತ್ತು ಅಂತ ಹೇಳಿದ್ರೆ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಕೂಡ ಹಾಕಿದ್ದೀನಿ. ಅಕ್ಕನ ಬರ್ತಡೇಗೆ ವಿಶ್ ಮಾಡಿ ಅವಳಿಗೆ ಒಳ್ಳೇದಾಗಲಿ ಅಂತ ಹೇಳೋದಕ್ಕೆ ನನ್ನ ಜೊತೆಗೆ ಅವಳಿಲ್ಲ. ಅಕ್ಕ ಇದ್ದಿದ್ರೆ ಇವಾಗ ಅವಳಿಗೆ ಮೂವತ್ತೊಂಬತ್ತು ವರ್ಷ ಆಗ್ತಿತ್ತು. ಅಮ್ಮ ಏಯ್ಟಿ ಫೈವಲ್ಲಿ ಮದುವೆ ಆಗಿದ್ದು, ಏಯ್ಟಿ ಸಿಕ್ಸಲ್ಲಿ ಅಕ್ಕ ಹುಟ್ಟಿದ್ದು. ಅವಳು ಹುಟ್ಟಿ ಎರಡು ವರ್ಷಕ್ಕೆ ನಾನು ಹುಟ್ಟಿದ್ದು. ಸೊ ಏಯ್ಟಿ ಏಯ್ಟಲ್ಲಿ ನಾನು ಹುಟ್ಟಿದ್ದು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವಾಗೆಲ್ಲ ಇಬ್ಬರ ಜೊತೇಲಿ ಹೋಗಲಿ ಅನ್ನೋ ಕಾರಣಕ್ಕೆ ಅಕ್ಕ ಒಂದನೇ ಕ್ಲಾಸ್ ಅಲ್ಲ, ಅಕ್ಕ ಎರಡನೇ ಕ್ಲಾಸ್ ಇದ್ದಾಗ ನನ್ನ ಒಂದನೇ ಕ್ಲಾಸಿಗೆ ಬೇಗ ಸೇರಿಸಿದ್ರು. ಅವಾಗೆಲ್ಲ ಕೈ ಹೀಗೆ ಇಟ್ಟು ಸೇರಿಸ್ತಿದ್ರಲ್ವ, ಸೊ ಸೇಮ್ ಹಾಗೆ ಸೇರಿಸಿದ್ರು. ಅವಳು ಎರಡನೇ ಕ್ಲಾಸ್ ಇದ್ದರೆ ನಾನು ಒಂದನೇ ಕ್ಲಾಸ್ ಇರ್ತಿದ್ದೆ. ಸೊ ನಂದು ಇಸ್ವಿಯನ್ನೇ ಚೇಂಜ್ ಮಾಡಿಬಿಟ್ರು. ಅಂದರೆ ಏಯ್ಟಿ ಏಯ್ಟಿ ಇದ್ದಿದ್ದನ್ನ ಏಯ್ಟಿ ಸೆವೆನ್ ಅಂತ ಮಾಡಿದ್ರು. ಸೊ ಅದರಿಂದಾಗಿ ನನಗೂ ಅವಳಿಗೂ ಒಂದು ಒಂದೇ ವರ್ಷ ಡಿಫ್ರೆನ್ಸ್ ಇದ್ದಂಗಿತ್ತು ಸ್ಕೂಲ್ನಲ್ಲೆಲ್ಲ. ಬಟ್ ದೊಡ್ಡವರಾಗ್ತಾ ಆಗ್ತಾ ಅವಳಿಗಿಂತ ನಾನೇ ದೊಡ್ಡವಳ ಥರ ಕಾಣಿಸ್ತಿದ್ದೆ. ಯಾಕಂದರೆ ಅವಳಿಗಿಂತ ಹೈಟ್ ಇದ್ದೆ, ಅವಳಿಗಿಂತ ದಪ್ಪ ಇದ್ದೆ. ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಹಾಕಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಮತ್ತೆ ಇನ್ನು ಯಾವತ್ತೂ ಬರಲ್ಲ ಅಂತ ಗೊತ್ತಿದ್ರೂ ಸಹ ನಾವು ಜೀವನ ಪರ್ಯಂತ ಅವ್ರಿಗೋಸ್ಕರ ಕಾಯ್ತಿರ್ತೀವಿ. ಅದರಲ್ಲಿ ಅಕ್ಕ ಕೂಡ ಒಬ್ಳು ಅಂತ, ಅದರಲ್ಲಿ ನನ್ನಪ್ಪ ಕೂಡ ಒಬ್ಬರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ದಿನ ಅಪ್ಪ ತೀರ್ಕೊಂಡಿದ್ದು. ಅಪ್ಪ ತೀರ್ಕೊಂಡಾಗ ನಾನೇ ಕರ್ಮಾಂತರ ಮಾಡಿಸ್ಕೊಂಡಿದ್ದೆ. ಇವಾಗ ಸುಮಾರು ಇಷ್ಟು ಕೂದಲು ಬಂದಿದೆ. ಎಲ್ಲರೂ ಹೇಳ್ತಿದ್ರಿ ನಿಮ್ಮ ಮೊದಲಿನ ಕೂದಲು ಬರಲಿ ಅಂತ. ನನಗೂ ತುಂಬಾ ಇಷ್ಟ ಆ ಕೂದಲು, ನನಗೆ ತುಂಬ ಇಷ್ಟ. ಬಟ್ ಎಲ್ಲರೂ ಹೇಳ್ತಾರೆ ನಿಮ್ಗೆ ಈ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣುತ್ತೆ ಅಂತ. ನನಗೇನೋ ನಂಗೆ ಲಾಂಗ್ ಹೇರ್ಸೇ ಇಷ್ಟ. ಸೊ ನಾನು ಕೂಡ ಕಾಯ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಾನು ರೀಸೆಂಟಾಗಿ ಗುರುವಂದನಾ ಕಾರ್ಯಕ್ರಮದು ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಆ ವಿಡಿಯೋಯಿಂದ ನನಗೆ ಒಂದು ಫ್ರೆಂಡ್ ಗ್ರೂಪೇ ಸಿಕ್ಕಿದೆ ಅಂತ ಹೇಳಿದ್ರೆ, ಆ ಬ್ಯಾಚ್ ಗ್ರೂಪ್ನಲ್ಲಿ ನನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯ್ತು ಅದು. ಜೊತೆಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ನಾನು ಯಾವಾಗಲೂ ಎರಡು ಸಾವಿರದ ಎಂಟುನೂರು ಈ ಥರ ರೌಂಡ್ ಆಫ್ ಬರುತ್ತೆ ನೋಡಿ, ಎರಡು ಸಾವಿರದ ಎಂಟುನೂರು, ಎರಡು ಸಾವಿರದ ಒಂಬೈನೂರು ಈ ಥರ ಬಂದಾದಮೇಲೆ ನಾನು ಬ್ಯಾನರ್, ಯೂಟ್ಯೂಬ್ ಬ್ಯಾನರ್ ಅಂತ ಹೇಳಿದ್ರೆ ಪ್ರೊಫೈಲ್ ಮೇಲೆ ಒಂದು ಬ್ಯಾನರ್ ಬರುತ್ತೆ. ಅದರಲ್ಲಿ ನಾನು ಯಾವಾಗಲೂ ಹೇಳ್ತಿದ್ದೆ, ಹಾಕ್ತಿದ್ದೆ, ಎರಡು ಸಾವಿರದ ಒಂಬೈನೂರು ಯೂಟ್ಯೂಬ್ ಕುಟುಂಬಕ್ಕೆ ತುಂಬ ಹೃದಯದ ಧನ್ಯವಾದಗಳಂತ. ಬಟ್ ನಾನು ಈ ಸಲ ಮೂರು ಸಾವಿರ ಆಗೋದಕ್ಕೂ ಮುಂಚೆನೇ ಹಾಕ್ಬಿಟ್ಟಿದ್ದೆ. ಯಾಕಂದರೆ ನನಗೆ ಆ ನಂಬಿಕೆ ಇತ್ತು, ಇವರೆಲ್ಲ ಫ್ರೆಂಡ್ಸ್ ಆದಮೇಲೆ ಖಂಡಿತವಾಗಿ ಆಗುತ್ತೆ ಅಂತ. ತೊಂಬತ್ತೈದಿತ್ತು, ಎರಡು ಸಾವಿರದ ಒಂಬೈನೂರ ತೊಂಬತ್ತೈದು ಇರುವಾಗಲೇ ನಾನು ಬ್ಯಾನರ್ ಚೇಂಜ್ ಮಾಡಿದೆ. ಅದಾದ ಮಾರನೆಗೇನೆ ಮೂರು ಸಾವಿರದ ಚಿಲ್ಲರೆ ಆಯಿತು ನನಗೆ subscribers. Thank you so much. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. ನನಗೆ ತುಂಬಾ ಖುಷಿ ಆಯಿತು, ಅವರೆಲ್ಲರ ಸ್ನೇಹ ಸಿಕ್ಕಿದ ಖುಷಿ ಆಯಿತು, ಜೊತೆಗೆ ಹೊಸದಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಖುಷಿ ಆಯಿತು.
ನಾನಿವಾಗ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಂದು ವಿಚಾರ ಹೇಳ್ತೀನಿ. ಇತ್ತೀಚೆಗೆ ಆಸ್ತಿಗಾಗಿ ಎಲ್ಲ ಹೆಣ್ಮಕ್ಳು ಕಿತ್ತಾಡ್ತಿರ್ತಾರೆ ಅಂತ ಹೇಳಿದ್ರೆ, ಅಣ್ಣ ಆಗಿರಬಹುದು ಅಥವಾ ತಮ್ಮ ಆಗಿರಬಹುದು, ಹೋಗಿ ಅವ್ರ ಆಸ್ತಿ ಮೇಲೆ ಕೇಸ್ ಹಾಕೋದು ಹಾಗೆಲ್ಲ ಮಾಡ್ತಿರ್ತಾರೆ. ಸೊ ನಾನು ರೀಸೆಂಟಾಗಿ ಒಂದು ಮದುವೆಗೆ ಹೋಗಿದ್ದೆ. ಹುಡುಗಿ ಇದ್ಲಲ್ವ ಮದುವೆ ಹೆಣ್ಣು, ಅವರಪ್ಪ ತೀರ್ ಹೋಗಿದ್ರು. ಅವರಪ್ಪ ತೀರ್ ಹೋದ್ಮೇಲೆ ಆ ಹುಡುಗಿ ಚೆನ್ನಾಗಿ ಓದಿ ಇಂಜಿನಿಯರಿಂಗ್ ಮಾಡಿ ಒಳ್ಳೆ ಕೆಲ್ಸಕ್ಕೆ ಸೇರಿಕೊಂಡು ಇವಾಗ ಅವಳ ಖರ್ಚು ಅವಳೇ ನೋಡಿಕೊಂಡು ಮದುವೆ ಮಾಡ್ಕೊಂಡಿದ್ದಾಳೆ. ಜೊತೆಗೆ ಅಮ್ಮ, ಅವ್ರ ಚಿಕ್ಕಮ್ಮ ಮತ್ತು ಅವ್ರ ಅಜ್ಜಿ ಅವ್ರಿಗೆಲ್ಲ ಅವಳೇ ಬಟ್ಟೆಯನ್ನು ತಂದು ಹೊಲಿಸಿ ಎಲ್ಲ ಮಾಡ್ಕೊಂಡಿದ್ದಾಳೆ. ಅವಳನ್ನ ನೋಡಿದಾಗ ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಅಲ್ಲಿ ನಮ್ಮ ರಿಲೇಟಿವ್ ಹುಡುಗಿ ಒಬ್ಬಳು ಬಂದಿದ್ಲು, ನನಗೆ ಅತ್ತೆ ಮಗಳೇ ಆಗಬೇಕು, ಅವ್ರ ಮಗಳು ಬಂದಿದ್ರು. ಅವಳು ಇಂಜಿನಿಯರಿಂಗ್ ಏನಕ್ಕೆ ಸೇರ್ಕೊಂಡಿಲ್ಲ ಅಂತ ಹೇಳಿದ್ರೆ, ಅಮ್ಮ ನಿಮಗೆ ಜಾಸ್ತಿ ಖರ್ಚಾಗುತ್ತೆ, ನಾನು ಡಿಗ್ರಿ ಮಾಡ್ಕೊತೀನಿ, ಆಮೇಲೆ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬಂದರೆ ಅದನ್ನು ಬರೆದು ಏನೋ ಒಂದು ಅಚೀವ್ ಮಾಡ್ತೀನಿ, ಇಲ್ಲಾಂದರೆ ಡಬಲ್ ಡಿಗ್ರಿ ಮಾಡ್ಕೊತೀನಿ. ನಾನು ಒಬ್ಳಿಗೇನೆ ನೀವು ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿಬಿಟ್ರೆ, ನಮ್ಮ ಅಣ್ಣ ಇದ್ದಾನೆ, ಒಂದು ಎಕರೆ ಅಷ್ಟೇ ಗದ್ದೆ ಇರೋದು, ನನಗೋಸ್ಕರ ಆ ಗದ್ದೆ ನೀಡಿ, ನಾನು ಡಿಗ್ರಿನೇ ಮಾಡ್ತೀನಿ, ಇಂಜಿನಿಯರಿಂಗ್ ಮಾಡಲ್ಲ ಅಂತ ಆ ಹುಡುಗಿ ಹೇಳ್ತಂತೆ. ಸೊ ಇನ್ನೂ ಮದುವೆನೇ ಆಗಿಲ್ಲ, ಇನ್ನು ಚಿಕ್ಕ ಹುಡುಗಿ, ಆ ಹುಡುಗಿ ಮೈಂಡಲ್ಲಿ ಇದೆಲ್ಲ ಬರುತ್ತೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ಅವಳಿಗೆ ಬಂದಿರೋ ಸ್ಕಾಲರ್ಶಿಪ್ನಲ್ಲಿ ಆ ಮದುವೆಗೆ ಅಂತ ಒಂದು ಸೀರೆ ತೊಗೊಂಡಿದ್ಲು, ಒಂದು ಐದು ಸಾವಿರ ಅನಿಸುತ್ತೆ. ಸೊ ತೊಗೊಂಡು ಅವಳೇ ಬ್ಲೌಸೆಲ್ಲ ಹೊಲ್ಸ್ಕೊಂಡಿದ್ಲು. ಅದನ್ನು ಕೇಳಿ ತುಂಬ ಖುಷಿ ಆಯಿತು. ಹೆಣ್ಮಕ್ಳು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಎಲ್ಲ ವಿಚಾರಕ್ಕೆ ಅಂತ ಹೇಳ್ತಾ ಇದ್ದೀನಿ. ನಾನು ಗುರುವಂದನಾ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಲ್ವಾ, ಅಲ್ಲಿ ನನಗಿಂತ ಹೆಚ್ಚಾಗಿ ಅಕ್ಕನ್ನೇ ಕೇಳ್ತಾಯಿದ್ರು. ಯಾಕಂದರೆ ಅಕ್ಕ ಎರಡು ವರ್ಷ ಓದಿದ್ದಲ್ಲಿ, ಫಿಫ್ತ್ ಮತ್ತು ಸಿಕ್ಸ್ತು, ನಾನು ಫಿಫ್ತ್ ಒಂದೇ ಓದಿದ್ದು. ಸೊ ಎಲ್ಲರೂ ನೀನು ಶ್ವೇತಾನ ಅಂತ ಕೇಳ್ತಿದ್ರು. ನಾವೆಲ್ಲಾದರೂ ಹೋದರೆ ಅವಳಿ ಜವಳಿನ ಅಂತ ಕೇಳ್ತಿದ್ರು. ಬಟ್ ನಮ್ಗೆ ಅದು ಅನಿಸ್ತಿರ್ಲಿಲ್ಲ, ಬೇರೆಯವರೆಲ್ಲ ಹಾಗೆ ಅಂದ್ಕೊಳ್ತಿದ್ರು, ಯಾಕಂದರೆ ಇಬ್ಬರು ಸೇಮ್ ಒಂದೇ ಥರ ಇದ್ದೀರಾ ಅಂತ ಹೇಳ್ತಿದ್ರು. ನೀನು ಶ್ವೇತನ ತಂಗಿನಾ ಅಂತ ಕೇಳ್ತಿದ್ರು, ಕೆಲವ್ರು ನೀನು ಶ್ವೇತನಾ ಅಂತ ಕೇಳ್ತಿದ್ರು. ಹಾಗೆ ಕೇಳಿದಾಗ ಇನ್ನೂ ನೋವಾಗೋದು. ಜೊತೆಗೆ ಅವಳ ಬರ್ತ್ಡೇ ಬೇರೆ ಹತ್ರನೇ ಇತ್ತಲ್ವ, ಸೊ ಅದರಿಂದಾಗಿ ತುಂಬಾ ನೋವಾಗೋದು. ಎಷ್ಟೇ ರಿಚ್ ಆಗಿರಲಿ, ಎಷ್ಟೇ ದುಡ್ಡಿರಲಿ, ನಮ್ಮ ತಂಗಿಗೋಸ್ಕರ ಅಥವಾ ನನ್ನ ತಮ್ಮಂಗೋಸ್ಕರ ಮಾಡಬೇಕು ಅನ್ನೋ ಮನಸ್ಸು ಎಲ್ಲರಿಗೂ ಬರಲ್ಲ. ಅಕ್ಕ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ, ನಾವು ಹೇಗೋ ಅವಳು ಕೂಡ ಹಾಗೆ ಇದ್ದಿದ್ದು. ಅಂಥ ಸಿಚುವೇಶನಲ್ಲಿ ಕೂಡ ನನಗೆ ಅವತ್ತಿನ ದಿನ ಪದಕ ಮಾಡಿಸಿದ್ಲು. ಪದಕ ನನಗೂ ಅವಳಿಗೂ ಕೂಡ ಚಿಕ್ಕ ವಯಸ್ಸು, ನನಗೂ ಕೂಡ ಚಿಕ್ಕ ವಯಸ್ಸು. ಆವಾಗ ಒಂದು ಹದಿನೇಳುವರೆ ವರ್ಷಕ್ಕೆ ಮದುವೆ ಆಗಿದ್ಲು ಅಂತ ನಿಮ್ಗೆ ಹೇಳಿದ್ದೀನಿ. ಅಕ್ಕಂಗೊಂದು ಹತ್ತೊಂಬತ್ತು ವರ್ಷ, ಹತ್ತೊಂಬತ್ತುವರೆ ವರ್ಷ ಇರ್ಬೇಕನ್ಸುತ್ತೆ. ಸೊ ನಮ್ಮ ಅತ್ತೆ ಮಾವ ನಮ್ಮನ್ನೇ ಬಟ್ಟೆ ತೊಗೊಳಕ್ಕೆ ಅಂತ ಕರ್ಕೊಂಡು ಹೋಗಿದ್ದು, ಸೀರೆ ತೊಗೊಳಕ್ಕೆ ಅಂತ. ಬೇರೆಯವರಾಗಿದ್ದರೆ ಅಥವಾ ನಮ್ಗೆ ಏಜ್ ಆಗಿದ್ದರೆ ನಾವು ಅವರು ಒಂದು ಆರು ಸಾವಿರ ತೊಗೊಂಡ್ರೆ ಒಂದು ಹತ್ತು ಸಾವಿರ ತೊಗೋತಿದ್ವಿ ಅನ್ಸುತ್ತೆ. ಆದರೆ ಅವ್ರು ಎಷ್ಟಕ್ಕೆ ಹೇಳಿದ್ರು ಅಷ್ಟೇ ಬೆಲೆಯದು ನಾವು ಸೀರೆ ತೊಗೊಂಡು ಬಂದಿದ್ದು ಮದುವೆನಲ್ಲೆಲ್ಲ. ಇವಾಗ ನೆನ್ಪು ಮಾಡ್ಕೊಂಡ್ರೆ ಅನ್ಸುತ್ತೆ ನಾವು ಬುದ್ಧಿವಂತರೇ ಆಗಿರಲಿಲ್ಲ ಅವಾಗೆಲ್ಲ, ಅವ್ರು ಹೇಗೆ ಹೇಳಿದ್ರು ಹಾಗೆ ಕೇಳಿದ್ವಿ ಅಂತ ಅನ್ನಿಸ್ತಿರುತ್ತೆ. ನಾನಂತೂ ಅಪ್ಪನ ತುಂಬಾ ಮಿಸ್ ಮಾಡ್ಕೊತೀನಿ. ಯಾಕಂತ ಹೇಳಿದ್ರೆ ಅಪ್ಪನ ಹತ್ರ ಆಸ್ತಿ ಏನು ತುಂಬ ಏನು ಆಸ್ತಿ ಇಲ್ಲ, ಸ್ವಲ್ಪನೇ ಇದೆ. ಬಟ್ ಅದ್ರ ಮೇಲೆ ನನಗೆ ಯಾವ ಆಸೆ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಹ್ಞೂ ನನಗೆ ಅಪ್ಪ ಇದ್ದಾಗ ಪ್ರತಿ ಸಲ ಹಣ್ಣು ತರಕಾರಿ ತಂದಾಗ, ನಾನು ನಿಮಗೆ ಗೊತ್ತು ನನ್ನ ದೊಡ್ಡ ಊರಿಗೆ ಮದುವೆ ಆಗಿರೋದಂತ. ಸೊ ತರಕಾರಿ ಹಣ್ಣು ತಂದಾಗ ಮಗಳೇ ಬಾ ತರಕಾರಿ ತಂದಿದ್ದೀನಿ, ಮಗಳೇ ಬಾ ಹಣ್ಣು ತಂದಿದ್ದೀನಿ ತೊಗೊಂಡು ಹೋಗುವೆ ಅಂತ ಕರೆಯೋರು. ಜೊತೆಗೆ ಸಂಕ್ರಾಂತಿ ಹಬ್ಬ ಬಂದಾಗ, ಗೌರಿ ಹಬ್ಬ ಬಂದಾಗ ಅಥವಾ ನಮ್ಮ ಹುಟ್ಟಿದ ದಿನಗಳಲ್ಲಿ ಪ್ರತಿ ವರ್ಷ ಅವ್ರು ಎಷ್ಟಾದರೂ ಕೊಡಲಿ ನಮಗೆ ದುಡ್ಡನ್ನು ಕೊಡ್ತಿದ್ರು. ನನ್ನ ಮಕ್ಳಿಗಂತೂ ಪ್ರತಿಯೊಂದು ಅವ್ರಿಗೇನು ಬೇಕಂತ ಹೇಳಿದ್ರು ಫೋನ್ ಮಾಡೋರು, ಪುಟ್ಟಪ್ಪ ಇದು ತೊಗೊಂಡು ಬನ್ನಿ ಅಂತ. ಅದೇ ಟೈಮಿಗೆ ಸರಿಯಾಗಿ ಅವ್ರು ತೊಗೊಂಡು ಬರೋರು. ನಾನ್ ವೆಜ್ ಏನಾದರೂ ಮಾಡಿಬಿಟ್ರೆ ಮಗಳೇ ನೀನು ಚೆನ್ನಾಗಿ ಮಾಡ್ತೀಯಾ ಬಾ ಮಾಡು ಬಾ, ಇದು ತಂದಿದ್ದೀನಿ ಅದು ತಂದಿದ್ದೀನಿ ಅಂತ ಕರೆಯೋರು. ಆದರೆ ಇವತ್ತಿಗೆ ಯಾರೂ ಕರೆಯೋರು ಇಲ್ಲ. ಕರೆಯೋರಿಲ್ಲ ಅಂದರೆ ಅಮ್ಮ ಕರೀತಾರೆ, ಆದರೆ ಅಮ್ಮನ ಪರಿಸ್ಥಿತಿ ನೋಡಿ ನಾವೇ ಹೋಗ್ಬೇಕಂತ ಅನ್ಸಲ್ಲ. ಅಪ್ಪ ಲೈಫಲ್ಲಿ ಮಾಡಿದ್ದು ಒಂದು ತಪ್ಪು ಏನಂತ ಹೇಳಿದ್ರೆ, ಸರಿಯಾದವ್ರಿಗೆ ಹೆಣ್ಣನ್ನು ಕೊಡಲಿಲ್ಲ, ಸರಿಯಾದವ್ರಿಗೆ ಮದುವೆ ಮಾಡಿಕೊಡ್ಲಿಲ್ಲ. ಲೈಫಲ್ಲಿ ಒಂದು ಕೊಂಡಿ ತಪ್ಪಾದರೂ ಇಡೀ ಲೈಫ್ ಲಾಂಗ್ ಎಲ್ಲ ಕೊಂಡಿಗಳು ಮುರಿದು ಬೀಳುತ್ತೆ ಅಥವಾ ಸರಿ ಇರಲ್ಲ ಅನ್ನೋದು ಇದೇ ಕಾರಣಕ್ಕೆ ಅಕ್ಕನ್ನ ಒಳ್ಳೆ ಮನೆಗೆ ಮದುವೆ ಮಾಡಲಿಲ್ಲ. ಸೊ ಎಷ್ಟು ರಾಕ್ಷಸರು ಅಂತ ಹೇಳಿದ್ರೆ ಅವರು ನನ್ನ ಮಗಳು ಅಂದರೆ ರೀತುಗೆ ಅಕ್ಕನ ಮಗಳಿಗೆ ಬರ್ದಿರೋ ಆಸ್ತಿಯನ್ನು ಅವಾಗ ನಾವು ಕೂಡ ಬುದ್ಧಿವಂತರಾಗಲಿಲ್ಲ. ಯಾಕಂತ ಹೇಳಿದ್ರೆ ನಂದು ಕೂಡ ಅವಾಗ ತಾನೇ ಮದುವೆ ಆಗಿತ್ತು. ನನ್ನ ಹಸ್ಬೆಂಡ್ಗೆ ಎಲ್ಲೂ ಹೋಗೋದು ಇಷ್ಟ ಇರಲಿಲ್ಲ. ಸೊ ನಾನು ಹೋಗೇನು ಮಾಡುವಂಥ ಪರಿಸ್ಥಿತಿಲಿರಲಿಲ್ಲ. ಅಮ್ಮ ತುಂಬ ದುಃಖದಲ್ಲಿದ್ದರು, ಅವರು ಕೂಡ ಹೋಗಿ ಓಡಾಡಿ ಏನೂ ಮಾಡುವಂಥ ಪರಿಸ್ಥಿತಿನಲ್ಲಿ ಇರಲಿಲ್ಲ. ಅವ್ರದ್ದು ಅವಾಗೆಲ್ಲ ರೈಟಿಂಗ್ ಇತ್ತು, ಇವಾಗೆಲ್ಲ ಕಂಪ್ಯೂಟರೈಸೇಷನ್ ಆಗಿದೆ ಅಲ್ವಾ, ಆ ಥರ ಇರಲಿಲ್ಲ. ಬರವಣಿಗೆಯಲ್ಲಿ ಇದ್ದಿದ್ದನ್ನ ನಾವು ಹೋಗಿ ಆ ಪೇಪರ್ಸ್ನೇ ಕಲೆಕ್ಟ್ ಮಾಡ್ಕೊಳ್ಳಿಲ್ಲ. ಅದರಿಂದಾಗಿ ಅವ್ರು ವಾಪಸ್ ಇವಾಗ ತೊಗೊಂಡು ರೀತುಗೆ ಬರ್ದಿರೋ ಆಸ್ತಿಯನ್ನು ಅವ್ರ ಹೆಣ್ಮಕ್ಳಿಗೆ ಬರ್ದಿದ್ದಾರೆ. ಎನ್ ಅವ್ರು ಇವಾಗ ಮೊಮ್ಮಗ್ಳಿಗೆ ಇಷ್ಟು ಮೋಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಕ್ಕಂಗೆ ಎಷ್ಟು ಮೋಸ ಮಾಡಿದ್ದಾರೆ ಅಂತ ಯೋಚನೆ ಮಾಡಿ. ತುಂಬ ಹಿಂಸೆ ಕೊಡ್ತಿದ್ರು. ಅವಳಿಗೆ ಏನು ಇಷ್ಟ ಇಲ್ಲ ಅದನ್ನೇ ಮಾಡಿ ಅಂತ ಹೇಳ್ತಿದ್ರು. ಅದನ್ನು ಅವಳು ತಡೆಯೋದಕ್ಕೆ ಆಗದೆ ಗಂಡ ಹೆಂಡತಿ ಇಬ್ಬರು ಮೈಸೂರಿಗೆ ಹೋಗಿ ಜೀವನ ಮಾಡ್ತಿದ್ದಿದ್ದು. ಅವನೇನು ತುಂಬ ಒಳ್ಳೆಯವನಂತ ಹೇಳ್ತಿಲ್ಲ ನಾನು, ಯಾಕಂದರೆ ನಮ್ಮ ರೀತುನ ತಿಂಗ್ಳಿಗೆ ಒಂದ್ಸಲಿ ಕೂಡ ನೋಡೋದಕ್ಕೆ ಬರಲ್ಲ ಅವನು, ಇವತ್ತಿಗೂ ಬರಲ್ಲ. ನಾನೊಂದು ಮರ್ಯಾದೆ ಕೊಡ್ತಿದ್ದೆ, ಒಂದು ಪ್ರೀತಿ ಇಟ್ಟಿದ್ದೆ, ಏನೋ ಮಾಡ್ತಾರೆ ನಮ್ಮ ಭಾವ ನಮ್ಮ ಮಗಳಿಗೋಸ್ಕರ ಅಂತ. ಬಟ್ ಅವ್ನು ಯಾವತ್ತೂ ಬಂದೂ ಇಲ್ಲ, ಅವ್ನು ಯಾವತ್ತೂ ನೋಡೋದೂ ಇಲ್ಲ. ಅವಳಾಗಿದ್ದವಳು ಫೋನ್ ಮಾಡಿದ್ರು ಕೂಡ ಸರಿಯಾಗಿ ಮ ರಿಸೀವ್ ಮಾಡಲ್ಲ, ಮಾತಾಡಲ್ಲ. ಅದಕ್ಕೆ ಹೇಳೋದು ತಾಯಿ ಇರಬೇಕಂತ. ಮಾತಲ್ಲಿ ಮಾತ್ರ ನಾನು ಮಾಡ್ತೀನಿ, ನನ್ನ ಮಗಳಿಗೋಸ್ಕರ ಇದ್ದೀನಿ ಅಂತ ಯಾರ ಹತ್ರನೂ ಹೇಳ್ಕೊತಾರೆ. ಮಾತಲ್ಲಿ ಸಾವಿರ ಜನ ಹೇಳ್ತಾರೆ ನಾನು ಮಾಡ್ತೀನಿ ನಾನಿದ್ದೀನಿ ಅಂತ, ಆದರೆ ಮಾಡೋ ತಾನೇ ಬೇಕು. ಅದರಿಂದಾಗಿ ಅವನಿಂದ ನಮಗೇನೂ ಬೇಕಾಗಿಲ್ಲ, ಅವ್ರ ಫ್ಯಾಮಿಲಿಯಿಂದ ನಮಗೇನೂ ಬೇಕಾಗಿಲ್ಲ. ರೀತು ಹೆಸ್ರಿಗೆ ಏನು ನಾವು ಆಸ್ತಿ ಬರ್ಸಿದ್ವೋ ಅದನ್ನು ಕೊಟ್ಬಿಟ್ರೆ ಸಾಕಂತ ನಾವು ಕೇಳ್ಕೊತಾ ಇದ್ದೀವಿ. ಅದಕ್ಕೆ ಹೋರಾಡ್ತಾ ಇದ್ದೀವಿ, ಲಾಯರ್ನ ಕೂಡ ಇಟ್ಟಿದ್ದೀವಿ. ಸದ್ಯಕ್ಕೆ ಲಾಯರ್ ನಮ್ಮ ಹತ್ರದವರೇ, ನಮ್ಮ ರಿಲೇಟಿವೇ ಆಗಿದ್ದಾರೆ. ಅದರಿಂದ ಏನೋ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಅಕ್ಕಂಗೆ ಒಳಗಡೆ ಏನು ಹಿಂಸೆ ಆಯಿತು ಅಂತ ಗೊತ್ತಿಲ್ಲ, ಅವ್ನು ಏನು ಟಾರ್ಚರ್ ಮಾಡ್ದ ಅಂತ ಗೊತ್ತಿಲ್ಲ. ಅಕ್ಕ ಸೂಸೈಡ್ ಮಾಡ್ಕೊಂಡಿದ್ದು.
ಏನೋ ಅವಳು ಒಂದು ನೋವಿಗೆ ಅವಳು ಮಾಡ್ಕೊಂಡು ಹೋಗ್ಬಿಟ್ಲು. ಆದರೆ ಆ ನೋವನ್ನು ಇವತ್ತಿಗೂ ನಾವೆಲ್ಲರೂ ಅನುಭವಿಸ್ತಾ ಅನುಭವಿಸ್ತಿದ್ದೀವಿ. ಯಾಕಂತ ಹೇಳಿದ್ರೆ ಅವಳಿಲ್ಲ ಅನ್ನೋ ನೋವು ಅಮ್ಮಂಗಂತೂ ತುಂಬಾ ಇದೆ, ನಮಗೂ ಕೂಡ ಇದೆ. ನನ್ನ ಅಕ್ಕ ಇಲ್ಲ ಅಂತ, ಅಕ್ಕ ಇದ್ದಿದ್ರೆ ಜೀವನ ಇನ್ನೂ ಚೆನ್ನಾಗಿರೋದು, ಇನ್ನೂ ಪ್ರೀತಿಯಿಂದ ಇರಬಹುದಾಗಿತ್ತು ಅಂತ ನನಗೂ ಅನಿಸುತ್ತೆ. ಜೊತೆಗೆ ಎಲ್ಲದಕ್ಕಿಂತ ಮೋಸ ಆಗಿದ್ದು ರೀತುಗೆ. ಅವಳು ಈಗಲೂ ಕೂಡ ನೆನಪು ಮಾಡ್ಕೊಂಡು ಬೇಜಾರು ಮಾಡ್ಕೊತಾಳೆ. ಕೆಲವೊಬ್ಬರು ಹೇಗೆ ಅಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತಾರೆ, ತುಂಬ ಕಲರ್ ಇರ್ತಾರೆ, ಆದರೆ ಒಳಗಿರೋ ಹುಳುಕು ಯಾರಿಗೂ ಗೊತ್ತಾಗೋದಿಲ್ಲ. ಅಪ್ಪ ಅಪ್ಪನ ಹತ್ರ ನಮ್ಮ ಭಾವ ಆದವನು ಕೆಲಸಕ್ಕಿದ್ದ. ಅಪ್ಪ ಆರ್ ಎಮ್ ಸಿ ನಡೆಸ್ತಿದ್ರು, ರೈಟರಾಗಿ ಕೆಲಸ ಮಾಡ್ತಿದ್ದ. ನಮ್ಮಮ್ಮ ಮನೆ ಮಗನ ಥರನೇ ನೋಡ್ಕೊತಿದ್ರು. ಅವ್ನ ಮದುವೆಗೂ ಮುಂಚೆ ನಮ್ಮ ಮನೆಗೆಲ್ಲ ಬಂದು ಹೋಗೋರು. ಅಕ್ಕಂಗೂ ಮದುವೆ ಇಷ್ಟ ಇರಲಿಲ್ಲ. ನಾನು ಕಂಟ್ರೋಲ್ ಮಾಡಿಕೊಂಡು ಅಳದೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಸ್ವಲ್ಪ ಎಮೋಷ್ನಲ್ಲು, ಬೇಗ ಅಳು ಬಂದ್ಬಿಡುತ್ತೆ. ಇಲ್ಲ, ನಾನು ಇವಾಗ ಸ್ಟ್ರಾಂಗ್ ಆಗ್ತಿದ್ದೀನಿ, ಅಳೋದು ಬೇಡ ಅಂತಾನೆ ಅಳ್ತಿಲ್ಲ. ಹ್ಞೂ ಅಮ್ಮ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು, ಸ್ವಂತ ತಮ್ಮಂಗಿಂತ ಹೆಚ್ಚಾಗಿ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋರು. ತುಂಬ ಗೊತ್ತಿರೋರಲ್ವಾ, ತುಂಬ ಒಳ್ಳೆಯವನು, ನಮ್ಮನ್ನೂ ನೋಡ್ಕೊತಾನೆ, ನಮ್ಮ ಮಕ್ಕಳು ನೋಡ್ಕೊತಾನೆ, ನನ್ನ ಮಗಳು ಚಿಕ್ಕ ಮಗಳು ಮದುವೆ ಕೂಡ ಇವನೇ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಅವನಿಗೆ ಮದುವೆ ಮಾಡಿದ್ದು. ಆದರೆ ಜೀವನ ನಾವು ಅಂದ್ಕೊಂಡಂಗೆ ಆಗಲಿಲ್ಲ. ಅವ್ನು ಫುಲ್ಲು ಬದಲಾದ ಅಂತ ಅಲ್ಲ, ಅವ್ನು ಇದ್ದಿದ್ದೇ ಹಾಗೆ. ನಾವು ತುಂಬ ಒಳ್ಳೆಯವನು ಒಳ್ಳೆಯವನು ಅಂತ ನೋಡಿದ ತಕ್ಷಣ ಒಳ್ಳೆಯವನ ಥರ ಕಾಣಿಸ್ತಾನಲ್ವ, ಸೊ ತುಂಬ ಒಳ್ಳೆಯವನು ಅಂತ ಮದುವೆ ಮಾಡಿದ್ವಿ. ನಾನು ಯಾವತ್ತೂ ಅವನ ಬಗ್ಗೆ ಮಾತಾಡಿಲ್ಲ, ಇವತ್ತು ಮಾತಾಡ್ತಾ ಇದ್ದೀನಿ. ನಮ್ಮಮ್ಮ ಎಷ್ಟು ಹೋರಾಟ ಮಾಡ್ತಿದ್ದಾರೆ ಅಂದರೆ, ಅಮ್ಮನ ಜೊತೆಗೆ ನಿಂತ್ಕೊಂಡು ಓಡಾಡೋದಕ್ಕೆ ಯಾರೂ ಇಲ್ಲ. ಪಾಪ ಅದನ್ನ ಚಿಕ್ಕ ಹುಡುಗಿ, ಅವಳು ಕೂಡ ಹೋಗಬೇಕಾಗುತ್ತೆ ಕೋರ್ಟ್ ಅದು ಇದು ಅಂತೆಲ್ಲ. ಅವನು ಅವ್ರು ಅವಳು ಕೊಟ್ಟಿದ್ದ ಆಸ್ತಿನ ಅವಳಿಗೆ ಬರೆದಿದ್ರೆ ಇದು ನಾವು ಹೋರಾಡುವಂಥ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ, ಓಡಾಡುವಂಥ ಪರಿಸ್ಥಿತಿ ಕೂಡ ಇರ್ತಿರ್ಲಿಲ್ಲ. ಅದು ಅವನಿಗೆ ಯಾವತ್ತೂ ಅರ್ಥ ಆಗಲ್ಲ. ಅವನದು ಅವನ ಜೀವನ ಅಂತ ನೋಡ್ಕೊಂಡಿದ್ದಾನೆ. ಅಲ್ಲದೆ ಇನ್ನೊಂದು ಮದುವೆ ಆಗಿ ಪಾಪ ಅವಳನ್ನು ಬಿಟ್ಬಿಟ್ಟು ಇನ್ನೊಂದು ಮಗುನ ಇವ್ನು ಇವ್ನು ನೋಡ್ಕೊತಿಲ್ಲ. ಅವ್ರ ಅಜ್ಜಿ ಅದು ಬೇಡ ನಮಗೆ, ಅದೇನಾದರೂ ಆಗಲಿ, ಅವನ ಜೀವನ ಹೇಗಾದರೂ ಇರಲಿ, ಅದು ನಮಗೆ ಬೇಕಾಗಿಲ್ಲ. ರೀತುಗೆ ಬರ್ದಿರೋ ಆಸ್ತಿನ ಅವಳಿಗೆ ಕೊಟ್ಟರೆ, ಜೊತೆಗೆ ಅವಳಿಗೆ ಯಾವ ಎಜುಕೇಷನ್ಗೂ ಒಂದು ರೂಪಾಯಿ ಖರ್ಚು ಮಾಡಿಲ್ಲ ಅವನು. ಹೇಳ್ಕೊಬಹುದು, ಅವಳಿಗೆ ಇಂಜಿನಿಯರಿಂಗ್ ಮಾಡುವಾಗ ಇಂಜಿನಿಯರಿಂಗ್ ಮಾಡುವಾಗ ಲೋನ್ ಮಾಡಿಸ್ಬೇಕಿತ್ತು. ಲೋನ್ ಮಾಡಿಸೋದಕ್ಕೆ ಎಷ್ಟು ಓಡಾಡಿದ್ದೀವಿ ಅಂತ ಹೇಳಿದ್ರೆ, ಅವನಿಗೆ ಅಷ್ಟು ಫೋನ್ ಮಾಡಿದ್ರು ಬರ್ತಿರ್ಲಿಲ್ಲ. ಅಷ್ಟು ರಿಕ್ವೆಸ್ಟ್ ಮಾಡಿ ಯಾರ್ಯಾರ ಕೆಲವು ಹೇಳಿಸಿ ಅವ್ನ ಕೊನೆಗೆ ಬಂದು ಸೈನ್ ಒಂದು ಸೈನ್ ಮಾಡೋದಕ್ಕೆ ಎಷ್ಟು ಹೋರಾಟ ಮಾಡಿದ್ದೀವಿ ಗೊತ್ತಾ, ಅವನ ಕೈಲಿ ಒಂದು ಸೈನ್ ಮಾಡಿಸೋದಕ್ಕೆ. ಸ್ವಂತ ಮಗಳಿಗೆ ನಿಂತ್ಕೊಂಡು ಅವ್ನು ಮಾಡಬೇಕು, ಬಟ್ ಆ ಕೆಲಸ ಅವ್ನು ಮಾಡಲಿಲ್ಲ. ರೀತು ಅಷ್ಟು ಫೋನ್ ಮಾಡಮ್ಮ, ನಾನು ಮಾತಾಡಲ್ಲ ಅವನ ಜೊತೆ, ನನಗೆ ಇಷ್ಟ ಆಗಲ್ಲ ಕಣಮ್ಮ, ಅವನ ಅಪ್ಪ ಅಂತ ಅನ್ಸೋದೇ ಇಲ್ಲ ಅಂತ ಹೆತ್ತ ಮಗಳು ಆ ಥರ ಅನ್ ಅಂತಾಳೆ ಅಂತ ಹೇಳಿದ್ರೆ ಅವನ ಕ್ಯಾರೆಕ್ಟರ್ ಹೇಗಿರ್ಬೇಕಂತ ಯೋಚನೆ ಮಾಡಿ.
ಅದೇ ಶ್ವೇತಾ ಇದ್ದಿದ್ರೆ, ಅದೇ ನನ್ನ ಅಕ್ಕ ಇದ್ದಿದ್ರೆ ಅವಳ ಜೀವನ ಇನ್ನೂ ಚೆನ್ನಾಗಿರೋದು, ತುಂಬ ಚೆನ್ನಾಗಿ ನೋಡ್ಕೊಳ್ಳೋಳು. ನಾನು ಏನೋ ಹೇಳಕ್ಕೆ ಬಂದೆ, ಆದರೆ ವಿಷಯ ಎಲ್ಲೆಲ್ಲಿಗೋ ಹೋಗ್ತಿದೆ. ಸದ್ಯಕ್ಕೆ ಇಷ್ಟು ಸಾಕು ಅಂದ್ಕೊಳ್ತೀನಿ, ಇಲ್ಲಾಂದರೆ ರೀತುಗೆ ಮೂರು ವರ್ಷ ಇದ್ದಾಗ ಅಕ್ಕ ತೀರ್ಕೊಂಡಿದ್ದು, ಇವಾಗ ಅವಳಿಗೆ ಇಪ್ಪತ್ತೊಂದು ವರ್ಷ. ಇಂಜಿನಿಯರಿಂಗ್ ಏಯ್ತ್ ಸೆಮ್ ಓದ್ತಾ ಇದ್ದಾಳೆ, ಲಾಸ್ಟ್ ಸೆಮ್ಮು. ಸೊ ಮುಗಿದ್ಮೇಲೆ ಅವಳಿಗೊಂದು ಒಳ್ಳೆ ಕಡೆ ಜಾಬ್ ಸಿಕ್ಕಿ ಅವಳ ಆಸ್ತಿಯೆಲ್ಲ ಅವಳ ಕೈ ಸೇರಿ ಅವಳಿಗೊಂದು ಒಳ್ಳೆ ಕಡೆ, ಅಂದರೆ ಈಗಲೇ ಅಂತೂ ಮಾಡಲ್ಲ, ನಮ್ಮ ಥರ ಚಿಕ್ಕ ವಯಸ್ಸಿಗೆ ಮದುವೆ ಆಗಿ ಏನು ನೋವು ಅನುಭವಿಸೋದು ಬೇಡ. ಸೊ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಮದುವೆ ಮಾಡಬೇಕು. ಸೊ ನಾನು ಈಗಲೇ ಯೋಚನೆ ಮಾಡ್ತಿದ್ದೀನಿ, ಇನ್ನೊಂದು ಎರಡು ಮೂರು ವರ್ಷಕ್ಕೆ ಮದುವೆ ಮಾಡಬೇಕು, ನಾವೇನು ರೆಡಿನೇ ಮಾಡ್ಕೊಂಡಿಲ್ಲ, ಏನು ಸೇವಿಂಗ್ಸೇ ಮಾಡಿಲ್ವಲ್ಲ ಅಂತ. ನೋಡೋಣ ಮುಂದೆ ಹೇಗೆ ಜೀವನ ಆಗುತ್ತೆ ಅಂತ. ಒಟ್ಟಲ್ಲಿ ಅವಳಿಗೊಂದು ಒಳ್ಳೆ ಕೆಲಸ ಸಿಕ್ಬಿಟ್ರೆ ಆರಾಮಾಗಿ ಅವಳ ಜೀವನ ಅವಳು ಲೀಡ್ ಮಾಡ್ಕೊಂಡು ಹೋಗ್ತಾಳೆ. ನಿಮ್ಮೆಲ್ಲರ ಆಶೀರ್ವಾದ ಅವಳ ಮೇಲಿರಲಿ.
ರೀತು ಅವ್ರ ಅಮ್ಮನ ಜೊತೆ ತೆಗೆಸ್ಕೊಂಡಿರೋ ಕೊನೆ ಫೋಟೋ ಇದು. ಅವಳು ಬರ್ತಡೇ ದಿನ ಅವಳು ಸ್ಟೇಟಸ್ ಹಾಕ್ಕೊಂಡಿದ್ದೆ ಹೀಗೆ: "My heaven's birthday. If heaven had a phone, I would say happy birthday ಮಾ." ಅವಳು ಹೀಗೆ ಹಾಕೊಂಡಾಗ ಬೇರೆಯವ್ರಿಗೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ನನಗಂತೂ ಕರಳು ಕಿವುಚ್ದಂಗೆ ಆಗುತ್ತೆ, ತುಂಬ ನೋವಾಗುತ್ತೆ.
ನಾನು ಕತೆಗಳನ್ನ ಬರೆಯೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗ್ ಕತೆದೇ ಆಗಿರುತ್ತೆ. ಆ ಕತೆ ಫಸ್ಟ್ ಕತೆ ಸ್ವಲ್ಪ ದೊಡ್ಡದಾಗಿದೆ.
ಕಥೆ ದೊಡ್ಡದಾಗಿದ್ರೂ ಸಹ ಅರ್ಥಪೂರ್ಣವಾಗಿದೆ. ಈಗಿನ ಜನ್ರೇಷನಲ್ಲಿ ಹೆಣ್ಮಕ್ಳು ಹೇಗೆ ಆಗ್ತಿದ್ದಾರೆ, ನಾವು ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅನ್ನೋದರ ಕತೆ ಇದಾಗಿರುತ್ತೆ. ಪ್ರತಿಯೊಬ್ಬರು ನೋಡಲೇಬೇಕು. ನಾನು ಗೀಚ್ಕೊಂಡು ಹೋಗಿದ್ದೀನಿ, ನನಗೆ ಮಾತ್ರ ಅರ್ಥ ಆಗುತ್ತೆ. ಆದರೆ ನಿಮಗೆ ಕತೆ ಹೇಳುವಾಗ ಸ್ವಲ್ಪ ಕಡಿಮೆನೇ ಸಮಯ ತಗೊಳುತ್ತಂತ ಅಂದ್ಕೊಂಡಿದ್ದೀನಿ. ಒಂದು ಏಳುವರೆ ಪೇಜ್ ಆಗಿದೆ. ಪದಕದ ವಿಡಿಯೋ ಮಾಡ್ಕೊಂಡಿದ್ದೀನಿ, ಆದರೆ ಇದ್ರ ಜೊತೆಗೆ ಹಾಕೋದಕ್ಕೆ ಯಾಕೋ ಮನಸ್ಸು ಬರಲಿಲ್ಲ. ಆದರೆ ಆ ವಿಡಿಯೋ ಸಹ ಇವತ್ತೇ ಹಾಕಿರ್ತೀನಿ ನೋಡಿ. ಧನ್ಯವಾದಗಳು.